ಸನ್ನಿಧಿ, ಇಂಪನ, ಲೌಕ್ಯ, ಜಾಗೃತಿ, ಕೀರ್ತಿ. ಇನ್ನು ಹಿರಿಯರ ವಿಭಾಗದಲ್ಲಿ ಬೃಂದ, ಸನ್ಮತಿ, ಸಾಹಿತ್ಯ ಎಲ್ಲರೂ ಸಹ ಕ್ಷಿತಿ ಕಲಾಕೇಂದ್ರದ ಎಲ್ಲ ವಿದ್ಯಾರ್ಥಿಗಳು ಈಗ ವೇದಿಕೆಯಲ್ಲಿ ಅಲಂಕರಿಸಲಿದ್ದಾರೆ. ಹಾಗೆ ಇವರೊಂದಿಗೆ ಸೌಖ್ಯ ಅಕಾಡೆಮಿಯ ವಿದ್ಯಾರ್ಥಿಗಳನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ಳೋಣ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ಮಕ್ಕಳಿಗೆ ತಮ್ಮೆಲ್ಲರ ಚಪ್ಪಾಳೆ ನಿಜವಾದ ಸ್ಫೂರ್ತಿ ಅಂತ ಭಾವಿಸ್ತಾ, ಸೌಖ್ಯ ಅಕಾಡೆಮಿಯ ಕೃತಿ ಜಾರಡಿ, ಶ್ರಾವ್ಯ, ಭವಿ, ಅದ್ವಿತಾ, ಅನುಷ್ಕಾ, ಶ್ರದ್ಧಾ, ಪ್ರೇಕ್ಷಾ, ನಿಹಾರಿಕಾ, ಪವನಶ್ರೀ, ಅರುಷ, ಯುಕ್ತ, ಆದ್ಯ, ಮನ್ವಿತಾ, ಪ್ರಿಷಾ, ಜಾನ್ವಿ, ಇಶಾನ್ವಿ, ಪ್ರಕೃತಿ, ಪ್ರಣಮ್ಯ, ಋತ್ವಿಕಾ, ವೇದಿತಾ, ಧನ್ಯಶ್ರೀ, ವೈಭವಿ, ತೇಜಸ್ವಿನಿ, ಯಾಶಿಕಾ, ಕೃತಿಕಾ, ಲೌಕ್ಯ, ಭವಾನಿ, ಸೌಜನ್ಯ, ಮಾನ್ಸಿ, ಮೌಲ್ಯ. ಎಂತಹ ಅದ್ಭುತವಾದ ಹೆಸರುಗಳು! ನಿಜಕ್ಕೂ ನಮ್ಮ ಕನ್ನಡ ಸಾಹಿತ್ಯದ ಈ ಅದ್ಭುತವಾದ ಹೆಸರುಗಳನ್ನ ಕೇಳಿ ನಮಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಭುವನಶ್ರೀ, ಹಾಸಿನಿ, ಗುಣಶ್ರೀ, ಮೋಕ್ಷ, ಪ್ರೀತಿ, ಮಾನಸ. ಈಗ ಮೇಘನಾ ಚಂದ್ರಮೌಳಿ ಹಾಗೂ ಪ್ರಿಯಾಂಕಾ ರಾಮಚಂದ್ರಯ್ಯ ಅವರ ಸಾರಥ್ಯದಲ್ಲಿ ನಡೀತಿರ್ತಕ್ಕಂತಹ ಕ್ಷಿತಿ ಕಲಾಕೇಂದ್ರ ಹಾಗೂ
ಅಷ್ಟೇ 100 ಅಲ್ಲ, 200% ಕೊಡೋಂಥ ಮಕ್ಕಳು ಸುಮಾರು ಜನ ಇದ್ದಾರೆ. ಅವ್ರೆಲ್ರಿಗೂ ಚಪ್ಪಾಳೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಜನ ಮಕ್ಕಳು, they have like physical activities ಸಿಕ್ಕಾಪಟ್ಟೆ ಇರುತ್ತೆ. ಬೆಳಗ್ಗೆಯಿಂದ ಅವ್ರು ಆ್ಯಕ್ಟಿವೇ ಇರ್ತಾರೆ. ಆಲ್ಸೋ ಈವ್ನಿಂಗ್ ಕೂಡ, ಈವ್ನಿಂಗ್ ಸ್ಪೋರ್ಟ್ಸ್ ಅಂತ ಜಾಯ್ನ್ ಆಗಿರ್ತಾರೆ, ಈವ್ನಿಂಗ್ ಸ್ಕೇಟಿಂಗ್ ಹೋಗ್ತಾ ಇರ್ತಾರೆ, ಸ್ವಿಮ್ಮಿಂಗ್ ಹೋಗ್ತಾ ಇರ್ತಾರೆ, ಬ್ಯಾಡ್ಮಿಂಟನ್, ಸೋ ಮೆನಿ ಥಿಂಗ್ಸ್. ಅದೆಲ್ಲದನ್ನು ಮ್ಯಾನೇಜ್ ಮಾಡಿಕೊಂಡು ಡಾನ್ಸ್ ಕ್ಲಾಸು ಕೂಡ ಬಂದು ಅಷ್ಟೇ 100% ಕೊಟ್ಟು, ಅವ್ರು ಮಾತ್ರ ಕಲಿಯೋದಲ್ಲದೆ ಬೇರೆ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾರೆ. They are truly best. ತುಂಬ ಕಷ್ಟ ಆರ್ಟನ್ನು ಕಲಿತು ಮತ್ತು ಬೇರೆ ಮಕ್ಕಳಿಗೂ ಅರ್ಥೈಸ್ಕೊಂಡು ಬೇರೆ ಮಕ್ಕಳಿಗೆ ಅರ್ಥ ಮಾಡಿಸೋದು. So I am so proud of each each child here. But competition ಅಂತ ಬಂದಾಗ ಒಂದೇ ಒಂದು ಸ್ಟೆಪ್ ಈಚೆ ಇರೋಂಥ ಮಕ್ಕಳಿದ್ದಾರೆ ಇಲ್ಲಿ. ಹಾಗಾಗಿ ಅವ್ರನ್ನ ಬೆಸ್ಟ್ ಸ್ಟೂಡೆಂಟ್ ಅಂತ ನಾವು ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀವಿ ಅಷ್ಟೇ. ಬಟ್ ನಮ್ಮ ಪ್ರಕಾರ ಸೌಖ್ಯ ಅಕಾಡೆಮಿ ಆಗಿರ್ಬೋದು, ಕ್ಷಿತಿ ಕಲಾಕೇಂದ್ರ ಆಗಿರ್ಬೋದು, ಎಲ್ಲರೂ ಬೆಸ್ಟ್ ಮಕ್ಕಳು. ಮಕ್ಕಳ ಬೆಸ್ಟಾ? ಕ್ಷಿತಿ ಕಲಾಕೇಂದ್ರದಿಂದ ಜೂನಿಯರ್ಸ್ ಸೆಕ್ಷನಿಂದ ನಾವು ಆಯ್ಕೆ ಮಾಡಿರೋದು ಖನಿತಾ ಆರ್. She's so best. ಯಾಕಂದರೆ ಅವಳು ಮಾತ್ರ ಕಲಿಯಲ್ಲ, ಅವಳ ಜೂನಿಯರ್ಸ್ ಯಾರು ಇರ್ತಾರೆ ಅವ್ರನ್ನ ಕಲಿಯೋ ತನಕ ಬಿಡೋದೇ ಇಲ್ಲ.
ಕನ್ಸಿಸ್ಟೆಂಟ್ ಆಗಿ ಸೆಕೆಂಡ್ ಆಗಿರ್ಬಹುದು. ಅವಳು ಮಾತ್ರ ಅಲ್ಲ, ಅವರ ತಂದೆ, ತಾಯಿ, ತಾತ ಅವಳನ್ನ ಡ್ರಾಪ್ ಮಾಡೋದ್ರಿಂದ ಹಿಡ್ಕೊಂಡು ಇಲ್ಲಿ ತನಕ 8 ವರ್ಷದಿಂದ ಅವಳು ನನ್ನ ಹತ್ರ ಕಲಿತಾ ಇದ್ದಾಳೆ. ಒಂದೇ ಒಂದು ದಿನ ಕೂಡ ಅವಳ ಅಟೆಂಡೆನ್ಸ್ ಮಿಸ್ ಆಗಲ್ಲ. ಮೊನ್ನೆ ಒಂದು ಮ್ಯಾಚ್ ಇತ್ತು ಸ್ಕೂಲ್ದು, ಅದನ್ನ ಮುಗಿಸ್ಕೊಂಡು ಕ್ಲಾಸಿಗೆ ಬರಬೇಡ ಅಂತ ಹೇಳಿದ್ರು. ಬಂದು ಪ್ರಾಕ್ಟೀಸ್ ಮಾಡಿಕೊಂಡು, she's consistent, dedicated child ನಾನು ನೋಡಿರೋದ್ರಲ್ಲಿ. ಕಂಗ್ರ್ಯಾಚುಲೇಷನ್ಸ್. ಸೌಖ್ಯ ಅಕಾಡೆಮಿಯಿಂದ ಜೂನಿಯರ್ ಸೆಕ್ಷನ್ ಇಂದ ಸಾಕ್ಷಿ. ಸೀನಿಯರ್ ಸೆಕ್ಷನ್ ಇಂದ ಯಾರು? ಯಾರು? ಹಾಸಿನಿ. ಓ, how come do you know? ನೋಡ್ಕೊಂಡ್ಬಿಟ್ರ ಅಲ್ಲಿ? ಹೇಳ್ಬಿಟ್ರ ಯಾರೋ? Very nice. Congratulations ಮಕ್ಕಳ. ಕೂತ್ಕೊಳ್ಬೋದು. ಈ ಥರ್ಡ್ ಲೈನಲ್ಲಿ ಇರೋರು ಕೂತ್ಕೊಳ್ಳಿ. ಒಂದು ಇನ್ಫಾರ್ಮಲ್ ಆದಂತ ಒಂದು ಸ್ಪೀಚ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪ್ಲ್ಯಾನ್ ಅಂದರೆ ಅದು ಇನ್ಫಾರ್ಮಲ್ ಆಗಲ್ಲ. ಸೊ ಫಾರ್ಮಲ್ ಆಗಿ ತಯಾರಾಗಿಲ್ಲದೆ ಇರೋದ್ರಿಂದ ಇನ್ಫಾರ್ಮಲ್ ಆಗಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈ ಆರ್ಟ್ಗೆ ಅಂದರೆ ಡಾನ್ಸ್ ಮಾತ್ರ ನಾನು ಹೇಳ್ತಾ ಇಲ್ಲ. ನಂಜಪ್ಪ ಅವರಷ್ಟು ಒಂದೇ ಒಂದು ಪದನೂ ಇಂಗ್ಲೀಷ್ ಬರ್ದಂಗೆ ಮಾತಾಡೋಕ್ಕೆ ನನಗೆ ಬಹಳ ಕಷ್ಟ ಆಗುತ್ತೆ. ಅದರಿಂದ ಸ್ವಲ್ಪ ಇಂಗ್ಲೀಷು, ಸ್ವಲ್ಪ ಕನ್ನಡ ಬಳಸ್ಕೊಂಡು ಮಾತಾಡ್ತೀನಿ. ಆರ್ಟ್ಗೆ ಎಷ್ಟು ಶಿಸ್ತು, ಡೆಡಿಕೇಶನು ಎಷ್ಟು ಬೇಕಾಗುತ್ತೆ ಅಂತಂದರೆ, ಈ ಎಲ್ಲ ಮಕ್ಕಳಿಗೂ ನೀವು ಇವತ್ತು ಎಷ್ಟು ಜೋರಾದ ಚಪ್ಪಾಳೆ ಕೊಟ್ಟರು ಸಾಲೋದಿಲ್ಲ. ಹಾಗೆ ಪೇರೆಂಟ್ಸ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಇನ್ಫಾರ್ಮಲ್ ಸ್ಪೀಚ್ನ ಕಾರಣ ಏನು ಅಂದರೆ, ಬೆಸ್ಟ್ ಸ್ಟೂಡೆಂಟ್ ಅಂತ ನಾವು ಪ್ರತಿ ವರ್ಷ ಒಂದು ಮಗುನ ಆಯ್ಕೆ ಮಾಡ್ಕೊತೀವಿ, ಒಂದು ಜೂನಿಯರ್ ಮಗುನ, ಒಂದು ಸೀನಿಯರ್ ಮಗುನ. ಯಾಕೆ ಆಯ್ಕೆ ಮಾಡ್ಕೊತೀವಿ ಅಂದರೆ, ಆ ಮಗು ಸ್ಕೂಲಲ್ಲೂ ಕೂಡ ಸ್ಪೋರ್ಟ್ಸು, ಪ್ರಾಜೆಕ್ಟ್ ವರ್ಕು.